ಎಂತೆಲ್ಲ ನಮ್ಮ ಟಾರ್ಚ್ ಇದ್ದದೇ ಟಾರ್ಚ್. ಟಾರ್ಚ್ ಒಂದು ರೆಡಿ ಬೇಕು ಕೈಯಲ್ಲಿ. ಮೊಬೈಲ್ ಟಾರ್ಚ್
ಮೊಬೈಲ್ ಎಷ್ಟು?
ಟಾರ್ಚ್ ಅವತ್ತು ನಾನು ಟಾರ್ಚ್ ಹೊಸದು ತಗೊಂಡದ್ದು.
ಟಾರ್ಚ್ ಎಷ್ಟು?
ಟಾರ್ಚ್ ಬೇಕು.
ಶಾರ್ಪ್ ಇರುವಂತ.
ನಾವಿಲ್ಲಿಗೆ ಬಂದು ಎಷ್ಟು ವರ್ಷ ಆಯಿತು ಗೊತ್ತುಂಟಾ? ನಾಲ್ದು ಜನವರಿ 30ಕ್ಕೆ 2 ವರ್ಷ ಆಯ್ತು ಇಲ್ಲಿಗೆ ಬಂದು, ಈ ಜಾಗೆಗೆ ಬಂದು. ಈ ಜಾಗೆ ನಾವು ಅವತ್ತು ಬಂದು ಪ್ರಾರ್ಥನೆ ಮಾಡಿ ಹೋದು ನೆನಪುಂಟ ನಿಮಗೆ? ಪ್ರದೀಪನ ದುಡ್ಡು ಸಿಗಲಿಕ್ಕೆ. ಹಾಂ, ಪ್ರಾರ್ಥನೆ ಮಾಡಿದ ಮರುದಿವಸ ನಮಗೆ ದುಡ್ಡು ಸಿಕ್ಕಿದೆ ನೋಡಿ, ನೆನಪುಂಟಾ? ಅಲ್ಲಿ ಕೆಳಗೆ ಮಾಡಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಬಂದದ್ದು. ಒಮ್ಮೆ ದುಡ್ಡು ಸಿಕ್ಕಿದೆ ಸಾಕು.
ಎಷ್ಟು ಟೆನ್ಷನ್ ಅಲ್ಲಿದ್ದೇವೆ.
ಮತ್ತೆ
ಆಮೇಲೆ ನಾವು ಬರಲೇ ಇಲ್ಲ ಅಲ್ಲ.
ಆಮೇಲೆ ಬರಲೇ ಇಲ್ಲ ಈಚೆಗೆ. ಭಯಂಕರ ಕಾಡಲ್ಲ, ಬಾಲ್ಯ ತುಂಬಿದೆ, ಚಂದ್ರ ಕಾಣುದು ಡೈಲಿ.
ಚಂದ ಮಾಡಿದ್ದಾರೆ.
ಸಿಟಿ ಕಾಣ್ತಾ ಉಂಟು. ಇಲ್ಲಿ ಬರ್ಬೋದಲ್ಲ, ಯಾರು ಕಾಣೋದಿಲ್ಲ.
ಯಾರು ಬರಲಿಲ್ಲ ಇಲ್ಲಿಗೆ, ನಡಿಬೇಕಲ್ಲ ಅಂತ. ಅದು ಈಗ ಸ್ವಲ್ಪ ಕ್ಲೀನ್ ಮಾಡಿದ್ದಾರೆ ಅಲ್ಲ.
ಹ್ಞೂ ಹ್ಞೂ ಇಲ್ಲಿ ಒಂದು ದಾರಿ. ಬಟ್ ಡೌನಲ್ಲಿ ಇರುದು ಅದು. ಅಲ್ಲಿ ನೋಡಿ, ಮೇಲೆ ಸ್ಟ್ರೀಟ್ ಲೈಟ್ ಕಾಣೋದು, ಮನೆಗಳೆಲ್ಲ. ಸ್ಟೆಪ್ ಇಲ್ದು ನೋಡಿಕೋ.
ನೀನು ನೋಡಿಕ.
ವಿಡಿಯೋ ಮಾಡ್ತಾ ಇದ್ದೇನೆ. ಹೇಗುಂಟು ಕಾಡು, ಸೈಲೆಂಟ್ ಉಂಟು ಪ್ಲೇಸ್. ಮಠ ಚಂದ ಮಾಡಿದ್ದಾರೆ ಮಠವನ್ನು. ಇಲ್ಲೊಂದು ಕೆರೆ ಇತ್ತಲ್ಲ,
ಆಚೆ ಸೈಡ್ ಇದ್ದದ.
ಅಲ್ಲಿ ಇರುಡ ಅಂತ.
ಅಲ್ಲಿ ಈಚೆ ಸೈಡ್ ಮಾಡ್ತಾರೆ.
ಹ್ಞೂ.